Udupi Advocate Welfare Sports and Cultural Club ಆಶ್ರಯದಲ್ಲಿ ಕುಂದಾಪುರ ವಕೀಲರ ಸಂಘ ಸಹಯೋಗದಲ್ಲಿ ಹಿರಿಯ ವಕೀಲ ಚೇರ್ಕಾಡಿ ವಿಜಯ್ ಹೆಗ್ಡೆ ಸ್ಮರಣಾರ್ಥ ಅಂತಾರಾಜ್ಯ ಮಟ್ಟದ ಪುರುಷರ ಕ್ರಿಕೆಟ್, ವಾಲಿಬಾಲ್ ಹಾಗೂ ಮಹಿಳೆಯರ ತ್ರೋಬಾಲ್ ಪಂದ್ಯಾಕೂಟವನ್ನು ಇದೇ ಮಾರ್ಚ್ 8 ಮತ್ತು 9ರಂದು ನಗರದ ಎಂಜಿಎಂ ಮೈದಾನದಲ್ಲಿ ಆಯೋಜಿಸಲಾಗಿದೆ ಎಂದು ಕ್ಲಬ್ನ ಅಧ್ಯಕ್ಷ ದೇವದಾಸ್ ಶೆಟ್ಟಿಗಾರ್ ತಿಳಿಸಿದ್ದಾರೆ. ಈ ಕುರಿತು ಉಡುಪಿ ಕಿದಿಯೂರು ಹೋಟೆಲ್ನಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾಹಿತಿ ನೀಡಿದರು. ಕ್ರಿಕೆಟ್ನಲ್ಲಿ ರಾಜ್ಯದ 18 ಹಾಗೂ ಮಹಾರಾಷ್ಟ್ರ, ತಮಿಳುನಾಡು, ಕೇರಳದ 6 ಸೇರಿದಂತೆ ಒಟ್ಟು 24 ಆಯ್ದ ತಂಡಗಳು, ವಾಲಿಬಾಲ್ನಲ್ಲಿ 16 ಮತ್ತು ಥ್ರೋಬಾಲ್ನಲ್ಲಿ 12 ತಂಡಗಳು ಭಾಗವಹಿಸಲಿವೆ. ವಿಜೇತರಿಗೆ ಕ್ರಿಕೆಟ್ನಲ್ಲಿ ಪ್ರಥಮ 1 ಲಕ್ಷ ರೂಪಾಯಿ, ದ್ವಿತೀಯ 60,000 ರೂಪಾಯಿ, ವಾಲಿಬಾಲ್ನಲ್ಲಿ ಪ್ರಥಮ 50,000 ರೂಪಾಯಿ, ದ್ವಿತೀಯ 25,000 ರೂಪಾಯಿ, ತೃತೀಯ 14,000 ರೂಪಾಯಿ, ನಾಲ್ಕನೇ 10,000 ರೂಪಾಯಿ ಮತ್ತು ಥ್ರೋಬಾಲ್ನಲ್ಲಿ ಪ್ರಥಮ 30,000 ರೂಪಾಯಿ, ದ್ವಿತೀಯ 20,000 ರೂಪಾಯಿ, ತೃತೀಯ 10,000 ರೂಪಾಯಿ, ನಾಲ್ಕನೇ 7,000 ರೂಪಾಯಿ ನಗದು ಬಹುಮಾನ ಮತ್ತು ಟ್ರೋಫಿ ನೀಡಲಾಗುವುದು ಎಂದರು. ಕ್ರೀಡಾಕೂಟದಲ್ಲಿ ಉಳಿದ ಹಣವನ್ನು ಉಡುಪಿ ವಕೀಲರಿಗೆ ಅನಾರೋಗ್ಯದ ಸಂದರ್ಭದಲ್ಲಿ ತುರ್ತು ನಿಧಿಯಾಗಿ ಅಥವಾ ಅನಾರೋಗ್ಯ ವಿಮಾ ಸೌಲಭ್ಯ ಒದಗಿಸುವ ಉದ್ದೇಶಕ್ಕೆ ಬಳಸಲು ನಿರ್ಧರಿಸಲಾಗಿದೆ. ಇನ್ನು ಈ ಸುದ್ದಿಗೋಷ್ಠಿಯಲ್ಲಿ ಸಂಸ್ಥೆಯ ಗೌರವಾಧ್ಯಕ್ಷ ರತ್ನಾಕರ್ ಶೆಟ್ಟಿ, ಪ್ರಧಾನ ಕಾರ್ಯದರ್ಶಿ ಅಖಿಲ್ ಹೆಗ್ಡೆ, ಖಜಾಂಚಿ ವೈಟಿ ರಾಘವೇಂದ್ರ, ಕುಂದಾಪುರ ವಕೀಲರ ಸಂಘದ ಅಧ್ಯಕ್ಷ ಪ್ರಮೋದ್ ಹಂದೆ, ಹಿರಿಯ ವಕೀಲರಾದ ವಾಣಿರಾವ್, ಗೀತಾ ಕೌಶಿಕ್ ಮೊದಲಾದವರು ಉಪಸ್ಥಿತರಿದ್ದರು.
ಅಂತಾರಾಜ್ಯ ಮಟ್ಟದ ಒಂದು ಕ್ರಿಕೆಟ್, ವಾಲಿಬಾಲ್ ಮತ್ತು ಥ್ರೋಬಾಲ್ ಪಂದ್ಯಾಕೂಟಗಳನ್ನು ನಡೆಸಬೇಕೇಳಿ ಎಂದು ಆಯೋಜಿಸ್ತೇವೆ. ಅದನ್ನು ಪ್ರಾರಂಭಿಸಬೇಕಾದ್ರೆ ಒಂದು ಸಂಘಟನೆ ಬೇಕಾಗ್ತದೆ. ಅದಕ್ಕೋಸ್ಕರ ನಾವು ಉಡುಪಿಯಲ್ಲಿ Advocate Welfare Sports Cultural Club ಅಂತೇಳಿ ಒಂದು for the Association of Udupi Advocates ಅಂತೇಳಿ ಒಂದು ಸಣ್ಣ ಒಂದು ಸಂಸ್ಥೆಯನ್ನು ಪ್ರಾರಂಭಿಸಿಕೊಂಡು ಅದರ ಬ್ಯಾನರ್ ಅಡಿಯಲ್ಲಿ ಕುಂದಾಪುರ ಬಾರ್ ಅಸೋಸಿಯೇಷನ್ನ ಸಂಯೋಜನೆಯೊಂದಿಗೆ, ಅವರ ಸಹಯೋಗದೊಂದಿಗೆ ಒಂದು ಅಂತಾರಾಜ್ಯ ಮಟ್ಟದ ಕ್ರಿಕೆಟ್, ವಾಲಿಬಾಲ್, ಥ್ರೋಬಾಲ್ ಪಂದ್ಯವನ್ನು 8 ಮತ್ತು 9 ಮಾರ್ಚರಂದು ನಡೆಸಲು ನಿರ್ಧರಿಸಿದ್ದೇವೆ. 8ರಂದು ಇಂಟರ್ನ್ಯಾಷನಲ್ ಮಹಿಳಾ ದಿನಾಚರಣೆ ಕೂಡ ಆಚರಣೆ ಆದದ್ದರಿಂದ ಸಂಜೆಯ ಒಂದು ಸಂದರ್ಭದಲ್ಲಿ ಆ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೇವೆ. ಅದಕ್ಕೆ ಹೆಚ್ಚಾದ ನಮ್ಮ ಹಿರಿಯ ನ್ಯಾಯವಾದಿಗಳಾದ MK Vijayakumar ಅವರು, ಅದೇ ರೀತಿ ಕುಂದಾಪುರದ ಎಲ್ಲ ಗೆಸ್ಟ್ಗಳ ಹೆಸರುಗಳು ನಮ್ಮ ಇದರಲ್ಲಿದೆ. ಮತ್ತು ನಮ್ಮ ಗೌರವಾಧ್ಯಕ್ಷರಾದ ರತ್ನಾಕರ್ ಶೆಟ್ಟರು, ಹಾಗೆ ವಿದ್ಯಾ ಹೆಗಡೆ, ನಮ್ಮ ವಿಜಯ ಹೆಗಡೆ ಅವರ ಪತ್ನಿಯರು ಇರ್ತಾರೆ. ಮತ್ತು ಉಡುಪಿಯ ಜಿಲ್ಲೆಯ ಎಲ್ಲ ಹಿರಿಯ ನ್ಯಾಯಾಧೀಶ ಅಂದರೆ ಕಾರ್ಕಳ ಕೋರ್ಟ್ ಕುಂದಾಪುರ ಶ್ಯಾಮಲ ಭಂಡಾರಿ ಇರೋದು, ಗೀತಾ ಕೌಶಿಕ್, ವಾಣಿ ವೀರಾವ್ ಹಾಗೂ ರೇಖಾ ಹೆಗಡೆ ಅವರು ಇದರಲ್ಲಿ ಮಹಿಳೆಯರ ಭಾಗವಹಿಸ್ತಿದ್ದಾರೆ.